Hello everyone, welcome back to my YouTube channel. ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ಒಂದು ಅರ್ಧ ಗ್ರಾಮಿಂದನೂ ಕೂಡ ನೀವು ಈ ಥರ ಕರಿಮಣಿ ಸರನ ಮಾಡಿಸ್ಕೋಬೋದು. ಅದನ್ನು ನಿಜವಾಗ್ಲೂ ನಾನು ಹೇಳೋಂಥ ಶಾಪಲ್ಲಿ ಮಾಡಿಕೊಡ್ತಾರೆ. ನಾನು ಯಾವುದೇ ರೀತಿಯಾದ ಒಂದು ಸುಳ್ಳು ಕೂಡ ಹೇಳ್ತಾ ಇಲ್ಲ. ಏಕೆಂದರೆ ಕೆಲವೊಬ್ಬರು ಸುಳ್ಳು ಹೇಳ್ತಾ ಇದ್ದೀರಾ ಮೇಡಮ್ ಅಂತ ಒಂದು ಮೆಸೇಜ್ ಕೂಡ ಹಾಕಿದ್ರು. ನಿಜವಾಗ್ಲೂ ನಾನು ಸುಳ್ಳು ಹೇಳ್ತಾ ಇಲ್ಲ. ಹಾಗೆ ಶಾಪ್ ಅಡ್ರೆಸ್ನ ಕೆಲವೊಬ್ರಿಗೆ ಮೆಸೇಜ್ ಕೂಡ ಮಾಡಿದ್ದೀನಿ. ಬಟ್ ಕೆ ಆದರೂ ಇನ್ನೂ ಸುಮಾರು ಜನ ಅಡ್ರೆಸ್ ಹೇಳಿ ಅಡ್ರೆಸ್ ಹೇಳಿ ಅಂತ ಮೆಸೇಜ್ ಮಾಡ್ತಾನೇ ಇದ್ದಾರೆ. ಆದ್ದರಿಂದ ನಾನು ಇವತ್ತು ನನ್ನ ಶಾಪ್ಗೆ ಹೋಗ್ತಾ ಇದ್ದೀನಿ ಮಧ್ಯಾಹ್ನ. ಅಲ್ಲೇ ಹೋಗಿ ಅವ್ರದ್ದೊಂದು ಕಾಂಟ್ಯಾಕ್ಟ್ ನಂಬರು ಹಾಗೆ ಅವ್ರ ಹತ್ರನೂ ಕೂಡ ನಾನು ಮಾತಾಡಿಸಿ ಅಲ್ಲಿರೋಂಥ ಅವ್ರು ಕಮ್ಮಿ ಮಾ ಕಮ್ಮಿ ಮಾಡಿಕೊಡ್ತಾರೋ ಇಲ್ವೋ ಅಂತ ಅವ್ರ ಹತ್ರನೇ ಕೇಳಿಸಿ ನಿಮಗೆ ವಿಡಿಯೋ ಕೂಡ ಮಾಡಿ ಸೆಂಡ್ ಮಾಡ್ತೀನಿ. ಹಾಗೆ ನೋಡಿ, ಇದು ತುಂಬಾ ಕಮ್ಮಿ ಗ್ರಾಮಲ್ಲಾಗುತ್ತೆ. ನಿಮಗೆ ಒಂದು ಗ್ರಾಮಲ್ಲಿ ಇಷ್ಟು ಚೆನ್ನಾಗಾಗತ್ತೆ. ಇನ್ನೂ ಕಮ್ಮಿ ಬೇಕಂದ್ರೂ ಅರ್ಧ ಗ್ರಾಮಲ್ಲೂ ಮಾಡಿಸ್ಕೋಬೋದು. ನಾನು ಒಂದು ಸರನೂ ಕೂಡ ಮಾಡಿಸ್ಕೊಂಡಿದ್ದೀನಿ. ಅದೇ ಅದನ್ನು ಈ ವಿಡಿಯೋದಲ್ಲಿ ಕೂಡ ನಿಮಗೆ ಶೇರ್ ಮಾಡಿದ್ದೀನಿ. ಬರೀ ಒಂಬೈನೂರ ಐವತ್ತು ಮಿಲಿ ಇದೆ ಅಷ್ಟೇ. ಬಟ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ನೀವೇ ನೋಡಿ. ನೀವು ಈ ಸರನ ಮಾಡಿಸ್ಕೋತೀವಿ ಅಂತ ಹೇಳಿದ್ರೆ ನಿಮಗೆ ಅರ್ಧ ಗ್ರಾಮಲ್ಲೇ ಆಗುತ್ತೆ, ಅವ್ರು ಮಾಡಿಕೊಡ್ತಾರೆ. ಹಾಗೆ ನೀವೇನಾದರೂ ಅವ್ರ ಹತ್ರ ಈಗ ಒಂದು ಗ್ರಾಮ್ಗೆ ನಮ್ಗೆ ಇಷ್ಟು ಗುಂಡು ಬೇಕು ಅಂತ ಕೇಳಿದ್ರೆ ನಿಜವಾಗ್ಲೂ ಗುಂಡು ಕೊಡ್ತಾರೆ. ನೀವು ನಿಮ್ಗೆ ಬೇಕಾದಂಥ ಡಿಸೈನಲ್ಲಿ ಪೋಣಿಸ್ಕೋಬೇಕು ಅಂತ ಹೇಳಿದ್ರೆ, ಅಂದರೆ ಅವರೇ ಕೆಲವೊಂದನ್ನು ಪೋಣಿಸಿ ಅವರೇ ರೆಡಿ ಮಾಡಿ ಇಟ್ಟಿರ್ತಾರೆ. ನಿಮಗೆ ಅಕಸ್ಮಾತ್ ಅವ್ರ ಹತ್ರ ಇರೋ ಡಿಸೈನ್ಸ್ ಇಷ್ಟ ಆಗಿಲ್ಲ, ನನ್ನ ಹತ್ರನೇ ಕೆಲವೊಂದು ಫೋಟೋಸ್ ಇದೆ, ನೀವು ಆ ಥರ ಮಾಡಿಕೊಡ್ತೀರಾ ಅಂತ ಅವ್ರನ್ನೇನಾದರೂ ನೀವು ಕೇಳಿದ್ರೆ ಅವರು ಅವ್ರದ್ದೇ ಆದಂಥ ಕೆಲಸ ಮಾಡಿಕೊಡೋ ಅಂಥ ಹುಡುಗರುಗಳಿದ್ದಾರೆ. ಅವ್ರನ್ನ ಕಳಿಸಿ ಅವರೇ ಪೋಣಿಸು ಕೂಡ ನಿಮಗೆ ಕೊಡ್ತಾರೆ. ಇದಂತೂ ನಿಜ, ನಾನು ಯಾವುದೇ ರೀತಿಯಾದ ಸುಳ್ಳು ಹೇಳ್ತಾ ಇಲ್ಲ. ನೋಡಿ, ಇದಂತೂ ನಿಮಗೆ ಒಂದು ಗ್ರಾಮನೂ ಬೇಡ, ಅರ್ಧ ಗ್ರಾಮಲ್ಲೇ ಆಗುತ್ತೆ. ಹಾಗೆ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ನೀವು ಈ ಥರ ಐಡಿಯಾ ಉಪಯೋಗಿಸಿ ಒಡವೆಗಳನ್ನ ಮಾಡಿಸ್ಕೊಂಡ್ರೆ ನಮಗೂ ಏನೋ ಒಂದು ಇವಾಗ ಒಂದು ಒಂದು ವರ್ಷಕ್ಕೆ ಏನೋ ಒಂದು ಒಡವೆ ತೊಗೋಬೇಕಂತ ಒಂದು ಸೇವಿಂಗ್ಸ್ ಅಂತ ಮಾಡ್ತೀವಿ ಅಂತ ಅಂತ ಅಂದ್ಕೊಳ್ಳಿ ಅಮೌಂಟ್ನ. ಆವಾಗ ನಾವು ಜಾಸ್ತಿ ಇದು ತೊಗೊಳಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಈ ಥರನಾದರೂ ತೊಗೋಬೋದು. ಹಾಗೆ ಇದು ಅಷ್ಟೇ, ನಿಮಗೆ ನೀವು ಯಾವ ಸ್ಯಾರಿ ಹಾಕೋತೀರೋ ಆ ಸ್ಯಾರಿಗೆ ಮ್ಯಾಚಿಂಗ್ ಆಗಿ ನೀವು ಮಾಡಿಸ್ಕೋಬೋದು ಕಲರ್ನ ಚಾಯ್ಸ್ ಮಾಡಿಕೊಂಡು. ಇಲ್ಲಾಂದರೆ ನೀವು ಬ್ಲ್ಯಾಕ್ ಮಾಡಿಸ್ಕೊಂಡ್ರೆ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಕಾಟನ್ ಸ್ಯಾರಿಗಂತೂ ನೀವು ಬ್ಲ್ಯಾಕ್ನ ವೇರ್ ಮಾಡಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೋಡಿ, ಈ ಥರ ನೀವು ಟೂ ಲೇಯರ್ ಕೂಡ ಮಾಡಿಸ್ಕೋಬೋದು. ನಿಮಗೆ ಇದು ಮೂರು ಗ್ರಾಮ್ ಅಥವಾ ಒಂದೂವರೆ ಗ್ರಾಮು, ಎರಡು ಗ್ರಾಮಲ್ಲಿ ಕೂಡ ಮಾಡಿಕೊಡ್ತಾರೆ. ನೀವು ಗುಂಡನ್ನ ತಗೊಳ್ಳೋದ ಮೇಲೆ ಇಂಪಾರ್ಟೆಂಟು. ಇದು ಅಷ್ಟೇ ನೋಡಿ, ಇದು ಒಂದು ನಾಲ್ಕು ಗ್ರಾಮಲ್ಲಿ ನೀವು ಆರಾಮಾಗಿ ಮಾಡಿಸ್ಕೋಬೋದು. ಹಾಗೆ ಇದನ್ನು ನೀವು ಒಂದೂವರೆ ಗ್ರಾಮಲ್ಲಿ ಮೂರು ಗುಂಡು ಹಾಕಿ ಮಾಡಿಸ್ಕೋತೀವಿ ಅಂದರೆ ಆರಾಮಾಗಿ ಮಾಡಿಸ್ಕೋಬೋದು. ಈ ಥರ ಕಾಸಂದು ಕೂಡ ಇವಾಗ ತುಂಬಾ ಫ್ಯಾಷನ್ ಆಗಿದೆ. ನೀವು ಇದನ್ನು ಅಷ್ಟೇ, ನೀವು ಇಷ್ಟು ಗ್ರಾಮಲ್ಲಿ ಇಷ್ಟು ಕಾಸು ಬೇಕು ಅಂದರೂ ಕೂಡ ಅವರು ಮಾಡಿಕೊಡ್ತಾರೆ. ಒಂದು ಗ್ರಾಮ್ಗೆ ಎರಡು ಕಾಸು ಬೇಕಂದ್ರೂ ಕೊಡ್ತಾರೆ, ಮೂರು ಕಾಸು ಬೇಕಂದ್ರೂ ಕೂಡ ಕೊಡ್ತಾರೆ. ಹಾಗೆ ಈ ಥರ ಗುಂಡುಗಳನ್ನ ಹಾಕಿ ನೋಡಿ, ಗ್ರೀನ್ ಅಂತೂ ಹಾಗೆ ಇವಾಗ ಮುತ್ತಂತೂ ತುಂಬಾ ಫ್ಯಾಷನ್ ಆಗಿಬಿಟ್ಟಿದೆ ಮುತ್ತಿನ ಸರ ಅಂತೂ.
ಇದು ಒಂದು ಸ್ವಲ್ಪ ಲೈಟು ಮೆರೂನ್ ಬರುತ್ತಲ್ವ, ಆ ಥರ ಕಲರ್ ಇದು. ಅದು ಕೂಡ ಅಷ್ಟೇ ಫ್ಯಾಷನಾಗಿ ಕಾಣಿಸುತ್ತೆ. ಹಾಗೆ ಬ್ಲ್ಯಾಕಿಗೆ ನೀವು ಹವಳನ ಮಿಕ್ಸ್ ಮಾಡಿ ಈ ಥರ ಹಾಕ್ಕೊಂಡ್ರೆ ನಿಜವಾಗ್ಲೂ ಚೆನ್ನಾಗಿ ಕಾಣಿಸುತ್ತೆ. ನೀವು ತುಂಬ ಒಂದು ಅರ್ಧ ಗ್ರಾಮು ಬೇಡ, ಒಂದು ಕಾಲು ಗ್ರಾಮಲ್ಲೇ ಮಾಡಿರೋ ಅಂಥದ್ದು ಇದು. ಹವಳ ಮಿಕ್ಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಮುತ್ತು ಕೂಡ ಅಷ್ಟೇ ಅವ್ರ ಹತ್ರನೇ ಇರುತ್ತೆ. ನೀವು ಮುತ್ತಿಗೂ ಕೂಡ ನೀವು ತುಂಬ ಚೆನ್ನಾಗಿರೋ ಮುತ್ತುಗಳನ್ನ ತಗೋತೀವಿ ಅಂದರೆ ಒಂದು ಹತ್ತು ಹದಿನೈದು ರೂಪಾಯಿ ಆಗುತ್ತೆ ಒಂದಕ್ಕೆ. ನಾರ್ಮಲ್ ಕೂಡ ಸಿಗುತ್ತೆ, ನೀವು ನೋಡಿ ಅಲ್ಲಿ ತೊಗೋಬೇಕು. ಹಾಗೆ ನೋಡಿ ಈ ಥರನೂ ಕೂಡ ನೀವು ಸ್ವಲ್ಪ ಜಾಸ್ತಿನೇ ಹಾಕಿ ಮಾಡಿಸ್ಕೋತೀನಿ ಅಂದರೆ ಕೂಡ ಮಾಡಿಸ್ಕೋಬೋದು. ಹಾಗೆ ನಾನು ನನ್ನ ವ್ಲಾಗಲ್ಲಿ ಇವತ್ತು ತೋರಿಸ್ತಾರಂಥ ಸರಗಳೆಲ್ಲ ಒಂದು ಕಾಲು ಗ್ರಾಮಿಂದ ಹಿಡಿದು ನಾಲ್ಕು ಗ್ರಾಮ್ ಒಳಗಡೆ ಇರೋಂಥ ಸರಗಳೇ ನಾನು ತೋರಿಸಿರೋದು. ನೀವು ಇಷ್ಟು ಗ್ರಾಮಲ್ಲಿ ಮಾಡಿಸ್ಕೋಬೇಕು ಅಂತ ನಿಮಗಿದ್ದರೆ ನೀವು ಆರಾಮಾಗಿ ಮಾಡಿಸ್ಕೋಬೋದು. ನೋಡಿ ಈ ಥರ ಕಲರ್ಗಳು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಬ್ಲ್ಯಾಕ್ಗೆ. ಅದು ಅಲ್ಲದೆ ಇದು ಒಂಥರ ಲೈಟ್ ಗ್ರೀನ್ ಥರ ಬಂದಿದೆ ಅಲ್ವಾ, ಪಿಸ್ತಾ ಗ್ರೀನು ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಅವಳನ್ನು ಕೂಡ ನೋಡಿ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ, ಅಂದರೆ ನಾವು ಯಾವುದಾದ್ರೂ ಸ್ಯಾರಿಗೆ ಹಾಕೊಂಡ್ರೆ ಫ್ಯಾಷನಾಗಿ ಕೂಡ ಕಾಣಿಸುತ್ತೆ, ಒಂಥರ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ನೀವು ಈ ಥರ ನೋಡಿ ನಾಲ್ಕು ಗುಂಡಿಗೆ ನಿಮಗೆ ಒಂದು ಗ್ರಾಮ್ಗೆ ನಾಲ್ಕು ಗುಂಡು ಬೇಕಂದರೂ ಕೂಡ ಕೊಡ್ತಾರೆ. ಹಾಗೆ ಒಂದು ಗ್ರಾಮ್ಗೆ ಮೂರು ಗುಂಡು ಬೇಕಂದರೂ ಕೂಡ ಕೊಡ್ತಾರೆ. ನೀವು ತಗೊಳ್ಳೋದ್ರ ಮೇಲೆ ಡಿಪೆಂಡು. ನೀವು ಇನ್ನೂ ಚೆನ್ನಾಗಿ ಮಾಡಿಸ್ಕೋತೀವಿ ಅಂದರೆ ನೋಡಿ ಒಂದು ಎರಡು ಅಥವಾ ಮೂರು ಗ್ರಾಮಲ್ಲಿ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಮುತ್ತಿನ ಸರ ಅಂತೂ ಇವಾಗ ಫ್ಯಾಷನ್ ಆಗಿದೆ. ಹಾಗೆ ರೆಡ್ಡುದು ಹವಳ ಮಿಕ್ಸ್ ಮಾಡಿ ಏನಾದರೂ ನೀವು ಮಾಡಿಸ್ಕೋತೀವಿ ಅಂದರೆ ನೋಡಿ ಈ ಥರ ಮಾಡಿಸ್ಕೋಬೋದು. ನಾನು ಆಲ್ರೆಡಿ ಒಂದು ಮಾಡಿಸಿದ್ರಿಂದ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಹಳೆ ವೀಡಿಯೋದಲ್ಲಿ ಕೂಡ ಇದೆ, ನೀವು ನೋಡಿಲ್ಲ ಅಂದರೆ ಒಂದ್ಸಲ ನೋಡಿ. ಹಾಗೆ ನಾನು ಯಾವ ರೀತಿ ಮಾಡಿಸ್ಕೊಂಡಿದ್ದೆ ಬರೀ ಒಂಬೈನೂರ ಐವತ್ತು ಮಿಲಿಲಿ ಅಂತೇಳಿ ಇದೇ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಸ್ಕಿಪ್ ಮಾಡ್ದೇ ನೋಡಿ. ನೋಡಿ ನಾನಿವತ್ತು ಬ್ಲ್ಯಾಕ್ ಕಲರಲ್ಲೇ ಆಲ್ಮೋಸ್ಟು ಜಾಸ್ತಿ ಡಿಸೈನ್ಸ್ನ ನಿಮಗೆ ತೋರಿಸಿದ್ದೀನಿ. ಏಕೆಂದರೆ ಕರಿಮಣಿ ಹಾಕ್ಕೊಳ್ಳೋದು ಎಲ್ಲರಿಗೂ ಕೂಡ ಫ್ಯಾಷನ್ ಆಗಿದೆ ಅಲ್ವಾ. ಈ ಥರ ಒಂದೇ ಒಂದು ಪೆಂಡೆಂಟ್ ಕೂಡ ನೀವು ಮಾಡಿಸ್ಕೊಂಡ್ರೆ ನೀವು ಅದನ್ನು ಕೂಡ ಅಟ್ಯಾಚ್ ಮಾಡಿ ಹಾಕೋಬೋದು. ನಿನ್ನೆ ಲಾಗಲ್ಲಿ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ ಯಾವ ಥರ ಅಂತ. ಇಲ್ಲಾಂದರೆ ನೀವು ಈ ಥರ ಮಾಡಿಸ್ಕೊತೀವಿ ಅಂದರೆ ನೋಡಿ ಅಲ್ಲೇ ಎರಡು ಗ್ರಾಮು ಏಳ್ನೂರ ಅರವತ್ತು ಮಿಲಿ ಇದೆ ಅಂತ ಕೊಟ್ಟಿದ್ದಾರೆ. ಇದು ಇನ್ನೂ ಕಮ್ಮಿ ಬೇಕಂದರೂ ಕೂಡ ಆಗುತ್ತೆ, ನಿಮ್ಮ ಮೇಲೆ ಡಿಪ್ ಡಿಪೆಂಡು. ಅಂದರೆ ನಮ್ಗೆ ಇಷ್ಟು ಅನುಕೂಲ ಇದೆ, ನೀವು ಈ ಥರ ಮಾಡಿಸ್ಕೋತೀವಿ ಅಂದರೆ ಮಾಡಿಸ್ಕೋಬೋದು. ಹಾಗೆ ಇದಕ್ಕೆ ನಿಮಗೆ ಒಂದು ಗ್ರಾಮ್ ಕೂಡ ಬೇಕಾಗಲ್ಲ, ಏಕೆಂದರೆ ಅದು ಅರ್ಧ ಗ್ರಾಮಲ್ಲೇ ಸಣ್ಣ ಸಣ್ಣ ಗುಂಡು ಬಂದ್ಬಿಡುತ್ತೆ. ಹಾಗೆ ಇದು ಅಷ್ಟೇ ನಿಮಗೆ ಒಂದು ಗ್ರಾಮಲ್ಲಿ ತುಂಬಾ ಚೆನ್ನಾಗಾಗತ್ತೆ. ಇಲ್ಲಾಂದರೆ ನೀವು ಇನ್ನೂ ದಪ್ಪ ಒಂದು ಸ್ವಲ್ಪ ಮಣಿನ ದಪ್ಪ ಮಾಡಿಸಿ ಹಾಕೋತೀವಿ ಅಂತ ಹೇಳಿದ್ರೆ ನೀವು ಒಂದೂವರೆ ಗ್ರಾಮು ಅಥವಾ ಮೂರು ಗ್ರಾಮು ಈ ಥರ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಅಷ್ಟೇ ನಿಮಗೆ ಒಂದು ಗ್ರಾಮ್ಗೆ ಸೂಪರಾಗುತ್ತೆ, ಇಲ್ಲ ಅರ್ಧ ಗ್ರಾಮಲ್ಲೂ ಕೂಡ ನೀವು ಮಾಡಿಸ್ಕೋಬೋದು. ಹಾಗೆ ಈ ಥರ ಚಿಕ್ಕ ಚಿಕ್ಕ ಗುಂಡುಗಳು ನೋಡಿ ನಿಮ್ಗೆ ಒಂದು ಗ್ರಾಮ್ಗೆ ಎಷ್ಟೊಂದು ಕೊಡ್ತಾರೆ, ನೀವು ಪೋಣಿಸ್ಕೊಳ್ಳೋದ್ರ ಮೇಲೆ ಡಿಪೆಂಡು. ಹಾಗೆ ನೋಡಿ ನಾನು ಈ ಥರ ನಾನು ಪೋಣಿಸ್ಕೊಂಡಿದ್ದೀನಿ ಒಂದೂವರೆ ಗ್ರಾಮಲ್ಲಿ. ನಾನು ದಪ್ಪದೊಂದು ಗುಂಡು, ಇನ್ನೊಂದು ಸ್ವಲ್ಪ ಮೀಡಿಯಮ್ ಆಗಿರೋದು ಎರಡು ಗುಂಡು ಹಾಕಿ ಪೋಣಿಸಿರೋದು. ಅದನ್ನು ಕೂಡ ಲಾಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ, ಮತ್ತೆ ಬೇಕು ಅಂದರೂ ಕೂಡ ನಾನು ಮಾಡಿಕೊಡ್ತೀನಿ. ಈ ಥರ ಹವಳ ಮಿಕ್ಸ್ ಮಾಡಿ ನೀವು ಇಯರಿಂಗ್ಸ್ ಕೂಡ ಮಾಡಿ ಮಾಡಿಸ್ಕೋತೀವಿ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ವೇರ್ ಮಾಡಿದ್ರಂತೂ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೋಡಿ ಇಲ್ಲಿ ವೇರ್ ಮಾಡಿರೋರ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಂದರೆ ಕಾಟನ್ ಸ್ಯಾರಿಗಾಗಿರ್ಬೋದು, ರೇಷ್ಮೆ ಸ್ಯಾರಿಗಾಗ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಅದು ಅಲ್ಲದೆ ಬ್ಲ್ಯಾಕ್ ಅಂದರೆ ಎಲ್ರಿಗೂ ಕೂಡ ಸ್ವಲ್ಪ ಹೆಣ್ಮಕ್ಳಿಗೆ ಬ್ಲ್ಯಾಕು ಪಿಂಕ್ ಅಂದ್ರೇ ಇಷ್ಟ ಅಲ್ವಾ ಕಲರ್ಸಲ್ಲಿ. ಬ್ಲ್ಯಾಕ್ ಕಲರಲ್ಲಿ ಈ ಥರ ಮಾಡಿಸ್ಕೊಂಡ್ರೆ ಚೆನ್ನಾಗೂ ಇರುತ್ತೆ, ಹಾಗೆ ಕಮ್ಮಿ ಗ್ರಾಮ್ ಅಂತಲೂ ಕೂಡ ಗೊತ್ತಾಗಲ್ಲ, ಚೆನ್ನಾಗೂ ಕೂಡ ಕಾಣಿಸುತ್ತೆ. ಕಾಟನ್ ಸ್ಯಾರಿ ಅಥವಾ ಆಮೇಲೆ ರೇಷ್ಮೆ ಸ್ಯಾರಿ ಈ ಥರ ಎಲ್ಲ ಸ್ಯಾರಿಗಳಿಗೂ ಕೂಡ ನೀವು ವೇರ್ ಮಾಡ್ಬೋದು, ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಪೆಂಡೆಂಟ್ ಎಲ್ಲ ನೀವು ಪೆಂಡೆಂಟ್ ಹಾಕೋತೀವಿ ಅಂದರೂ ಕೂಡ ಹಾಕೋಬೋದು. ನಾನು ಆಲ್ರೆಡಿ ನಿನ್ನೆ ವೀಡಿಯೋದಲ್ಲಿ ಶೇರ್ ಮಾಡಿಕೊಟ್ಟಿದ್ದೀನಿ ಅಲ್ವಾ, ಆ ಥರನೂ ಕೂಡ ನೀವು ಐಡಿಯಾ ಉಪಯೋಗಿಸಿ ಮಾಡಿಸ್ಕೋಬೋದು. ಈ ಥರ ಹವಳ ಮಿಕ್ಸ್ ಮಾಡಿ ಕೂಡ ಮಾಡಿಸ್ಕೋಬೋದು. ಹಾಗೆ ಈ ಡಿಸೈನ್ ನೋಡಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ನಾಲ್ಕು ಗ್ರಾಮ್ಗೆ ತುಂಬ ಚೆನ್ನಾಗಾಗತ್ತೆ. ವೇರ್ ಮಾಡಿದ್ರಂತೂ ನೀವು ಮೈಸೂ ಮೈಸೂರು ಸಿಲ್ಕ್ ಸೀರೆ ಏನಾದರೂ ಹಾಕ್ಕೊಂಡು ಈ ಈ ಸರನ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದಂತೂ ನಿಮಗೆ ಒಂದೂವರೆ ಗ್ರಾಮಲ್ಲೇ ಆಗಿಬಿಡುತ್ತೆ. ಇದಕ್ಕೆ ನೀವು ಪೆಂಡೆಂಟ್ ಸೀರ್ಸ್ ಮಾಡಿಸ್ಕೋತೀವಿ ಅಂದರೆ ಎರಡು ಗ್ರಾಮಲ್ಲಿ ಮಾಡಿಸ್ಕೋಬೋದು. ಹಾಗೆ ಇದು ನೋಡಿ ನಿಮಗೆ ಒಂದು ಗ್ರಾಮ್ಗೆ ಇಷ್ಟು ಗುಂಡು ಬೇಕಂದ್ರೂ ಕೊಡ್ತಾರೆ, ಎರಡು ಗ್ರಾಮ್ಗೂ ಕೂಡ ಕೊಡ್ತಾರೆ. ಅದನ್ನು ನೀವು ಈ ರೀತಿ ಪೋಣಿಸ್ಕೊಂಡು ನೆಕ್ಲೆಸ್ ಥರ ಮಾಡಿಸ್ಕೋಬೋದು. ಈ ರೀತಿ ನೀವು ಪೆಂಡೆಂಟು ಮುಂದೆ ಈ ಥರ ಒಂದು ಪೆಂಡೆಂಟ್ ಥರ ಹಾಕಿಸ್ಕೋತೀನಿ ಅಂದರೂ ಕೂಡ ಹಾಕಿಸ್ಕೋಬೋದು. ಎಲ್ಲ ನೀವು ಐಡಿಯಾ ಉಪಯೋಗಿಸಿ ಮಾಡಿಸ್ಕೊಳ್ಳೋದ್ರ ಮೇಲೆ ಡಿಪೆಂಡು. ಆದರೆ ಗುಂಡು ಬೇಕಂದರೆ ನಿಮಗೆ ಒಂದು ಗ್ರಾಮ್ಗೆ ಇಷ್ಟು ಗುಂಡು ಅಂತ ಅವರೇ ಹೇಳ್ಬಿಡ್ತಾರೆ, ಯಾವ ಥರ ಬರುತ್ತೆ ಅದು ಅಂತಲೂ ಕೂಡ ನಿಮಗೆ ತೋರಿಸ್ತಾರೆ. ಅಥವಾ ನೀವು ಈ ಥರ ಅವ್ರಿಗೆ ಆರ್ಡರ್ ಕೊಟ್ಟು ಈ ಥರ ಮಾಡಿಕೊಡಿ ಅಂತ ಏನಂದರೂ ಹೇಳಿದ್ರು ಕೂಡ ಕಮ್ಮಿ ಗ್ರಾಮಲ್ಲಿ ಮಾಡಿಕೊಡ್ತಾರೆ. ಹಾಗೆ ಬ್ಲ್ಯಾಕಿಗೆ ಮುತ್ತು ಮತ್ತು ಗೋಲ್ಡು ಬ್ಲ್ಯಾಕು ಸೇರಿಸಿ ಮಾಡಿಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಾನು ರೂಬಿಗೆ ರೂಬಿ ಕಲರ್ದೊಂದು ಮಣಿಗೆ ಮುತ್ತು ಮತ್ತು ಗೋಲ್ಡ್ ಸೇರಿಸಿ ಮಾಡಿಸ್ಕೊಂಡಿರೋದು. ಇದೇ ನಾನು ಹೇಳಿದ್ದು ಒಂಬೈನೂರೈವತ್ತು ಮಿಲಿ ಇದೆ ಅಂತ, ಒಂದು ಗ್ರಾಮ್ ಕೂಡ ಇಲ್ಲ. ಬಟ್ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ನಾನು ಇವಾಗ ಹಂಗೆ ಸುಮ್ಮನೆ ನಿಮಗೆ ವೇರ್ ಮಾಡಿ ತೋರಿಸಿದ್ದೀನಿ. ನಾನು ಇನ್ನೊಂದು ಯಾವುದಾದ್ರು ಫಂಕ್ಷನ್ಗೆ ಹಾಕ್ಕೊಂಡ್ರು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ನಾನು. ಹಾಗೆ ನಾನೊಂದು ಫಂಕ್ಷನಲ್ಲೂ ಕೂಡ ವೇರ್ ಮಾಡಿದ್ದೆ, ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇವತ್ತು ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆದವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಅಂತೇಳಿ ಇವತ್ತು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.